ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಇವು ಎರಡೂ ಇದ್ದೀನಿ. ಸೊ ಇವತ್ತು ಟ್ರೇಡ್ ಕೂಡ ಮಾಡಿಲ್ಲ. ರೀಸನ್ ಇಷ್ಟೇ, monthly expiry, last monthly expiry like Nifty single ಆಗುತ್ತಿನ್ನ. So ಹಾಗಾಗಿ ತುಂಬ ವಾಲಟೈಲ್ ಇರುತ್ತೆ ಅಂತ ಅನಿಸಿತ್ತು ನನಗೆ. ಅದಕ್ಕೋಸ್ಕರನೇ ಮಂತ್ಲಿ ಎಕ್ಸ್ಪೈರಿ ದಿನ ಯೂಶ್ವಲಿ ಟ್ರೇಡ್ ಮಾಡೋದೇ ತುಂಬ ಟಫು. ಸೊ ಹಾಗಾಗಿನೇ ನಾನು ಟ್ರೇಡ್ ಕೂಡ ಮಾಡೋಕ್ಕೆ ಹೋಗಲಿಲ್ಲ. ಇವತ್ತು ಟ್ರೇಡ್ ಮಾಡಿ ಕೆಲವು ಸ್ಟೂಡೆಂಟ್ಸ್ಗಳು ಪ್ರಾಫಿಟ್ ಆರ್ ಲಾಸ್ ಕಳಿಸಿರಾ, happy, done. But loss profit important ಅಲ್ಲ. ಸಿ, ಮಂತ್ಲಿ ಎಕ್ಸ್ಪೈರಿಗಳಲ್ಲಿ ಈ ಥರ ಮೂವ್ಗಳನ್ನ ಟ್ರೇಡ್ ಮಾಡೋದು ಅಷ್ಟು ಈಸಿ ಅಲ್ಲ. ನನಗೂ ಕೂಡ ನಿಜವಾಗ್ಲೂ ಲೈಕ್ ಬೆಳಗ್ಗೆಯಿಂದೇ ನಾನು ಫುಲ್ ಚಾರ್ಟ್ ನೋಡಿಲ್ಲ, ನಾನು ಇವಾಗ ಬಂದು ನೋಡ್ತಾ ಇದ್ದೆ ಚಾರ್ಟು. ಇಷ್ಟು ನೋಡಿ, ಇಲ್ಲಿ ಸ್ಮಾಲ್ ಇದಾಗಿ ನಿಂತಿತ್ತು market. Again market very sharp fall ಕೊಟ್ಟಿದೆ. ವೆರಿ ಶಾರ್ಪ್ ಫಾಲ್ ಕೊಟ್ಟು ಪುಲ್ ಬ್ಯಾಕ್ಸ್ಗಳಲ್ಲೂ ಕೂಡ ಅಷ್ಟೇ ತುಂಬ ಸ್ಪೈಕ್ಸ್ ಆಗಿದೆ ಮಾರ್ಕೆಟು. ತುಂಬ ಸ್ಪೈಕ್ ಆಗಿ ಇವಾಗ ಮತ್ತೆ ಅಗೇನ್ ಅಪ್ಸೈಡ್ ಕವರ್ ಆಗ್ತಾಯಿದೆ. ಸೊ it's difficult, easy ಆಗೋದಿಲ್ಲ ನಿಮಗೆ. ಅದನ್ನೇ ಹೇಳ್ತಿರೋದು, ಮಂತ್ಲಿ ಎಕ್ಸ್ಪೈರಿಯಲ್ಲಿ ಟ್ರೇಡ್ ಮಾಡಬೇಕಾದ್ರೆ ಆಲ್ವೇಸ್ ತುಂಬ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಬೇಕು ಅಂತ ನಿಮಗೆ ಅದೇ ರೀಸನ್ಗೆ ನಾನು ಹೇಳೋದು. Because monthly ಎಕ್ಸ್ಪೈರಿಗಳು ಹೇಗೆ ಆಗುತ್ತೆ ಅಂದರೆ, ಈಗ ನಿಫ್ಟಿಯಲ್ಲಿ 50 ಸ್ಟಾಕ್ಸ್ ಎಕ್ಸ್ಪೈರಿ ಆಗುತ್ತೆ. ಅದಲ್ಲದೆ ಏನಾಗ್ತಿದೆ, ಈ ನಾಳೆಯಿಂದ ಬಂದು ನಿಮಗೆ ಫ್ರೆಶ್ ಓನ್ಲಿ ನಿಫ್ಟಿ ಮಾತ್ರ ವೀಕ್ಲಿ ಎಕ್ಸ್ಪೈರಿ ಇರುತ್ತೆ, ಉಳಿದಿದ್ದೆಲ್ಲ ಬ್ಯಾಂಕ್ ನಿಫ್ಟಿ ಅದೆಲ್ಲ ಬಂದು ಮಂತ್ಲಿ ಎಕ್ಸ್ಪೈರಿ ಇರುತ್ತೆ ಅಂದಾಗ ಕ್ವೈಟ್ ಡಿಫಿಕಲ್ಟ್. ಬಟ್ ನಾನೇ ಅಂದ್ಕೊಂಡಿದ್ದೆ ಆ್ಯಕ್ಚುಲಿ ಇವತ್ತು ಮಾರ್ಕೆಟಲ್ಲಿ ಮೇಜರ್ ಮೈಂಡ್ ಸೆಟ್ ಏನಿತ್ತು ಗೊತ್ತಾ, ಟ್ರೇಡ್ ಮಾಡದೇ ಇರೋದಕ್ಕೆ ಇನ್ನೂ ಒಂದು ರೀಸನ್ ಕೂಡ ಇದೆ. ನಾನು ಅಂದ್ಕೊಂಡೆ ಆ್ಯಕ್ಚುಲಿ 3 ಡೇಸಿಂದ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ತಾಯಿತ್ತು, ಇದನ್ನು ಬ್ರೇಕ್ಔಟ್ ಆದರೆ ಡೆಫಿನೆಟಾಗಿ ಮಾರ್ಕೆಟಲ್ಲಿ ಒಂದು ಉತ್ತಮವಾದ ಅಪ್ಸೈಡ್ ಮೂವ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಮಾರ್ಕೆಟಲ್ಲಿ, ಇದರಿಂದ ಮೇಲೆ ಹೋದರೆ ಅನ್ನೋದು ಒಂದು ಮೈಂಡ್ಸೆಟ್ ಇತ್ತು ನನಗೆ, ಓಕೆನಾ. ಸೊ ನಾನು ಸೇಮ್ ಮೈಂಡ್ಸೆಟ್ ಇಟ್ಕೊಂಡಿದ್ದೆ. ಬಟ್ ನಾನು ಆಲ್ಮೋಸ್ಟ್ ಮೊಬೈಲಲ್ಲಿ ನೋಡಿದಾಗ ಮಾರ್ಕೆಟು ಲೈಕ್ ಇಲ್ಲಿ ಬಂದು ಕ್ಯಾಂಡಲ್ ಈ ಕ್ಯಾಂಡಲ್ ಫಾರ್ಮ್ ಆಗಿತ್ತು. ಈ ಕ್ಯಾಂಡಲ್ ಫಾರ್ಮ್ ಆದಾಗ ಕ್ಲಿಯರ್ ಕಟ್ಟಾಗಿ ಗೊತ್ತು, ಓಕೆ ಮಾರ್ಕೆಟಲ್ಲಿ ಇವತ್ತು ಟ್ರೇಡು ಯಾರು ಟ್ರೇಡ್ ಮಾಡಿದ್ರು ಟಫೆ, ಬಿಟ್ಟರು ಟಫೆ ಅಂತ. ಬಟ್ ಯಾರಾದರೂ ಲೈಕ್ ಟ್ರೇಡ್ ಮಾಡಿದರೆ ಡೆಫಿನೆಟಾಗಿ ಕ್ಯಾಂಡಲ್ನ ಕವರ್ ಮಾಡ್ಕೊಂಡಿರ್ತೀರ ಈಸಿಯಾಗಿ, ಇಲ್ಲಿ ತನಕ ಮೂಮೆಂಟ್ ಕೂಡ ಸಿಕ್ಕಿರುತ್ತೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. But it's a tricky day, honestly ಹೇಳ್ತೀನಿ, it's a tricky day. ಅಷ್ಟು ಈಸಿ ಅಲ್ಲ ಮಾರ್ಕೆಟಲ್ಲಿ ಇವತ್ತು ಟ್ರೇಡ್ ಮಾಡೋದು. ಲೈಕ್ ಏನಕ್ಕೆ ಅಂದರೆ ಮಾರ್ಕೆಟ್ ತುಂಬ ಸ್ಪೈಕ್ಸ್ಗಳನ್ನ ಕೊಟ್ಟಿದೆ, ತುಂಬ ಮೂಮೆಂಟ್ ಎರಡು ಸೈಡು ಅಪ್ ಆ್ಯಂಡ್ ಡೌನ್ ಆಗಿದೆ. ಆಲ್ಮೋಸ್ಟು ನಿಮಗೆ ಲೈಕ್ 360ಯಲ್ಲಿ 960ಯಲ್ಲಿ ಆಲ್ಮೋಸ್ಟ್ 360 ಪಾಯಿಂಟ್ ಮಾರ್ಕೆಟು ಇಂಟ್ರಾಡೇಯಲ್ಲಿ ಮೂವ್ ಆಗಿದೆ. So it's like easy trade ಅಂತ ನಾನು ಅಂದ್ಕೊಂಡಿದ್ದೆ ಯಾವುದು ಗೊತ್ತಾ, ಬೆಳಗ್ಗೆ ಆ್ಯಕ್ಚುಲಿ ಈಸಿ ಟ್ರೇಡ್ ಬಂದು ನನಗೆ ಗೊತ್ತಿರೋಂಗೆ ಲೈಕ್ ಮಾರ್ಕೆಟ್ ಇಲ್ಲಿಂದ ಒಂದು ಅಪ್ಸೈಡ್ ಮೂವ್ನ ಟ್ರೇಡ್ ಮಾಡೋಕ್ಕೆ ಟ್ರೈ ಮಾಡಿದೆಯಲ್ಲ, ಇದೊಂದು ಈಸಿ ಟ್ರೇಡು, ಒಂದು 10 ಪಾಯಿಂಟ್ 12 ಪಾಯಿಂಟ್ ಸಿಕ್ಕಿರ್ಬೋದು ಯಾರು ಟ್ರೇಡ್ ಮಾಡಿದವ್ರಿಗಿದ್ರೆ. ಅದು ಬಿಟ್ಟರೆ ಸಿ ಯಾವತ್ತೂ ಅಷ್ಟೇ ಇಷ್ಟು ಫಾಸ್ಟ್ ಮೂಮೆಂಟ್ ಆಗಿರೋ ಕ್ಯಾಂಡಲ್ಗಳಲ್ಲಿ ಯಾವುದೇ ಕಾರಣಕ್ಕೂ ಟ್ರೇಡ್ ಮಾಡಲಿಕ್ಕೆ ಹೋಗಬೇಡಿ.
ಆದಷ್ಟು ಅವಾಯ್ಡ್ ಮಾಡಿ. Because monthly ಎಕ್ಸ್ಪೈರಿಲಿ U turn, immediate U turn ಕೂಡ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವತ್ತು ಯೂ ಟರ್ನ್ ಆಗಿಲ್ಲ, ಅದು ಬೈ ಲಕ್ ಅಷ್ಟೇ. ಸೊ ಅದಾದಮೇಲೆ ಮಾರ್ಕೆಟು ಕಂಪ್ಲೀಟಾಗಿ ಲೈಕ್ ಸೇಮ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಫಾರ್ಮ್ ಆಗಿ ಬಂದಿದೆ. Let's see, ಒಂದಿನ ಟ್ರೇಡ್ ಮಾಡಲಿಲ್ಲ ಅಂದರೆ ಏನೂ ಆಗೋದಿಲ್ಲ ಮಾರ್ಕೆಟಲ್ಲಿ. ಸಿ, ನೀವು ಟ್ರೇಡ್ನ ಎವ್ರಿ ಡೇ ಮಾಡಲೇಬೇಕು ಅನ್ನೋದು ಏನೂ ಇಲ್ಲ. ನೀವು ಒಂದು ದಿನ ಟ್ರೇಡ್ ಮಾಡಿಲ್ಲ ಅಂದರೆ ಏನೂ ಕಳ್ಕೊಳ್ಳಲ್ಲ ಮಾರ್ಕೆಟಲ್ಲಿ. ನಿಮಗೆ ಏನಂದರೆ ಮಾರ್ಕೆಟ್ ನೇಚರ್ ಆ್ಯಂಡ್ ಡೈನಾಮಿಕ್ಸ್ ಎರಡು ಗೊತ್ತಿದ್ದರೆ ಸಾಕು, ಮಾರ್ಕೆಟ್ನಲ್ಲಿ ನೀವು ಈಸಿಯಾಗಿ ಪ್ರಾಫಿಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಅದನ್ನೇ ನಾನು ನಿಮಗೆ ಯಾವಾಗಲೂ ಗೈಡ್ ಮಾಡೋದು. ಸೊ ಮಂತ್ಲಿ ಎಕ್ಸ್ಪೈರಿನ ಆಲ್ವೇಸ್ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ, ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ ಅಂತ ಇದೇ ರೀಸನ್ಗೆ ಹೇಳೋದು. Because monthly ಎಕ್ಸ್ಪೈರಿಗಳು ಯಾವ ಥರ ಮೂವ್ ಆಗ್ತವೆ ಅಂತ ಹೇಳೋಕ್ಕಾಗಲ್ಲ. Last time monthly expiry full small kind of expiry ಆಗಿತ್ತು. ಇವತ್ತು completely volatile kind of expiry ಕೂಡ ಆಗಿದೆ. It's okay, no problem. But happy, ದುಡ್ಡು ಮಾಡಿರೋರು ಹ್ಯಾಪಿ, ಕಳ್ಕೊಂಡಿರೋರಿಗೆ ನಾನೇನು ಹೇಳೋಕ್ಕಾಗಲ್ಲ. Because monthly ಎಕ್ಸ್ಪೈರಿಗಳನ್ನ ಕಲಿಯೋವರೆಗೂ ಟ್ರೇಡ್ ಮಾಡಿಬಿಡಿ ಅಂತ ಹೇಳ್ತಾ ಇಲ್ಲ. ಖುದ್ದು ನಾನೇ ಟ್ರೇಡ್ ಮಾಡಿಲ್ಲ. Because ನನ್ನ ಮೈಂಡ್ಸೆಟ್ ಇವತ್ತು ಕಾಲ್ ಸೈಡ್ ಇದ್ದಿದ್ದು. ಕ್ಲಿಯರ್ ಕಟ್ಟಾಗಿ ಹೇಳ್ತೀನಿ, ನನ್ನ ಮೈಂಡ್ಸೆಟ್ ನಾನು ಇದನ್ನು ಬ್ರೇಕ್ಔಟ್ಗೆ ಟ್ರೇಡ್ ಮಾಡಬೇಕು ಅಂತ ಇದ್ದಿದ್ದು. ಯಾವಾಗ ಇದು ರಿವರ್ಸಲ್ ಆಯಿತು, it's tricky market. ಕ್ಲಿಯರಾಗಿ ಗೊತ್ತಾಗ್ತಿದೆ ಮಾರ್ಕೆಟ್ ಟ್ರಿಕ್ಕಿ ಆಗಿದೆ. ಸೊ ಇಲ್ಲಿಂದ ಟ್ರೇಡ್ ಮಾಡೋದು ಈಸಿ ಅಲ್ಲ, ಇದು ಟ್ರಿಕ್ಕಿ ಮಾರ್ಕೆಟ್, ಇವತ್ತು ಟ್ರಿಕ್ಕಿ ಆಗುತ್ತೆ. ಸೊ ಟ್ರಿಕ್ಕಿ ಮಾರ್ಕೆಟಲ್ಲಿದ್ದಾಗ ಟ್ರೇಡ್ ಮಾಡೋದು ಅಷ್ಟು ಈಸಿ ಆಗೋದಿಲ್ಲ ಅಂತ. ಸೊ ಅದೇ ರೀಸನ್ಗೆ ನಾನು ಕೂಡ ಹೆಚ್ಚಿಗೆ ಟೆನ್ಷನ್ ತೊಗೊಂಡು ಟ್ರೇಡ್ ಕೂಡ ಮಾಡಲಿಕ್ಕೆ ಹೋಗಿಲ್ಲ. ಹೋಪ್ ಯಾರು ಟ್ರೇಡ್ ಮಾಡಿದರೆ ಆಲ್ಮೋಸ್ಟ್ ನೀವು ನಿಮ್ಮ profit or loss like book ಮಾಡಿಕೊಂಡು ಇವತ್ತು ಕ್ಲೋಸ್ ಮಾಡ್ಕೊಳ್ಳಿ. Because premiums ತುಂಬಾ ಏನಾಗುತ್ತೆ ಗೊತ್ತಾ, ಇಷ್ಟು ಶಾರ್ಪ್ ಮೂವ್ ಆದಾಗ ರೀಸನ್ ಏನಾಗ್ಬಿಡುತ್ತೆ, ಮಾರ್ಕೆಟಲ್ಲಿ ಪ್ರೀಮಿಯಮ್ಸ್ಗಳು ಸ್ಪೈಕ್ ಆಗ್ತವೆ. ಔಟ್ ಆಫ್ the money ಪ್ರೀಮಿಯಮ್ಸ್ಗಳ spike ಆದಾಗ ಏನಾಗುತ್ತೆ, ಆಪ್ಷನ್ಸ್ ಎಲ್ಲರೂ ಔಟ್ ಆಫ್ the ಮನಿನ ಸೆಲ್ ಮಾಡ್ಕೊತಾ ಬರ್ತಾನೆ. Out of the money sell ಮಾಡಿ ಅವನಿಗೆ ಗೊತ್ತು ಮಾರ್ಕೆಟ್ ಎಲ್ಲೋ ಒಂದು ಕಡೆ ಒಂದು ಪ್ಲೇಸ್ ನಿಂತಾಗ ನನಗೆ ಆ ಪ್ರೀಮಿಯಮ್ ಸಿಗುತ್ತೆ ಅಂತ. ಸೇಮ್ ಅದೇ ಆಗ್ತಿರೋದು ಇವಾಗ ಇಲ್ಲಿ ಮಾರ್ಕೆಟಲ್ಲಿ. ಸೊ ಅದೇ ರೀಸನ್ಗೆ ನಿನ್ನೆನೇ ಮಾರ್ಕೆಟ್ ಆ್ಯಕ್ಚುಲಿ ಅಪ್ಸೈಡ್ ಮೂವ್ ಆದಾಗಲೇ ಪ್ರೀಮಿಯಮ್ ಸ್ಪೈಕ್ ಆಗಿದ್ದು. ಸೊ ಇವತ್ತು ಡೌನ್ ಸೈಡ್ ಮೂವ್ ಆದ್ರೂ ಅಷ್ಟು ಪ್ರೀಮಿಯಮ್ ಸ್ಪೈಕು ಡಬಲ್ ಆಗಿರುತ್ತೆ, ಈಸಿ ಅಲ್ಲ. ಓಕೆ, ಕಲಿಬೇಕು ಅನ್ನೋರು ನಾಳೆ ಕ್ಲಾಸ್ ಜಾಯ್ನ್ ಆಗಿ ಕಲಿಬೋದು. Thank you all.